ವಿಶೇಷವಾಗಿ ನಾವು ಮಕ್ಕಳಲ್ಲಿ ಆಧ್ಯಾತ್ಮಿಕತೆ ಎನ್ನುವುದನ್ನು ಜೀವನದ ಪ್ರಾರಂಭದಲ್ಲೂ ಕೂಡ, ಪ್ರಾರಂಭದಿಂದಲೇ ಕೂಡ ಮಕ್ಕಳು ಅದನ್ನು ರಕ್ತಗತವಾಗಿ ರೂಢಿಸಿಕೊಳ್ಳಬೇಕು ಎನ್ನುವ ಸೂಚನೆಯನ್ನು ನಾವು ಮಕ್ಕಳಿಗೆ ಕೊಡ್ತಾ ಇಲ್ಲ. ನಮ್ಮಲ್ಲೇ ಒಂದು ತಪ್ಪು ದೃಷ್ಟಿಕೋನ ಇದೆ. ಈ ಆಧ್ಯಾತ್ಮಿಕತೆ, ಈ ಆಚಾರ ವಿಚಾರ, ಈ ಪೂಜೆ, ಈ ಪುನಸ್ಕಾರ, ಈ ಪ್ರಾರ್ಥನೆ ಇವೆಲ್ಲವೂ ಕೂಡ 60 ವರ್ಷ ಆದ ನಂತರ ಇಟ್ಕೊಂಡ್ರೆ ಸಾಕಲ್ವಾ, ಈಗ ಯಾಕೆ ಬೇಕು ನಮ್ಮ ಮಕ್ಕಳಿಗೆ? ಈಗ ಓದಿದ್ರಾಯಿತು, ಟ್ಯೂಷನ್ ಆಯಿತು, ಮತ್ತೊಂದಾಯಿತು, ಮಗದೊಂದಾಯಿತು, ಇದೇ ಸಾಕಲ್ವಾ ಅಂತ. ಇದು ತಪ್ಪು. ಇದರಿಂದ, ಈ ತಪ್ಪು ವ್ಯವಸ್ಥೆಯಿಂದ ಇವತ್ತು ನಮ್ಮ ಕುಟುಂಬದಲ್ಲಿರ್ತಕ್ಕಂತಹ ಮೌಲ್ಯಗಳು ಜಾರಿ ಹೋಗ್ತಾ ಇದ್ದೇವೆ. ನಾವು ಮೌಲ್ಯಗಳೊಟ್ಟಿಗೆ ರಾಜಿ ಮಾಡ್ಕೊಳ್ತಾ ಇದ್ದೇವೆ. ಇವತ್ತು ಏನಾಗ್ತಾ ಇದೆ ಅಂತ ಕೇಳಿದರೆ, ಆಚಾರ ವಿಚಾರಗಳನ್ನೇ ಆಧ್ಯಾತ್ಮಿಕತೆ ಅಂತ ಹೇಳ್ತಕ್ಕಂತಹ ಪರಿಪಾಠವನ್ನು ನಾವು ಬೆಳೆಸ್ಕೊಳ್ತಾ ಇದ್ದೇವೆ. ತಿಳ್ಕೊಳ್ಳಿ, ಆಚಾರ ವಿಚಾರಗಳೇ ಬೇರೆ, ಆಧ್ಯಾತ್ಮಿಕತೆಯೇ ಬೇರೆ. ಮನುಷ್ಯ ಯಾವತ್ತೂ ಕೂಡ ಆಧ್ಯಾತ್ಮಿಕತೆಯ ತಳಹದಿಯ ಮೇಲೆ ವೈಜ್ಞಾನಿಕ ದೃಷ್ಟಿಕೋನ ಇಟ್ಟುಕೊಂಡು ತನ್ನ ಆಚಾರ ವಿಚಾರಗಳನ್ನು ಪಾಲಿಸುತ್ತಾ ಇಹ ಪರ ಎರಡರಲ್ಲೂ ಯಶಸ್ವಿ ಜೀವನವನ್ನು ನಡೆಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ನಮಗೆ ಬುದ್ಧಿ ಬಂದ ಮರುಕ್ಷಣದಿಂದಲೂ ಕೂಡ ಈ ಆಧ್ಯಾತ್ಮಿಕತೆಯೇ ನಮ್ಮ ಜೀವನದ ತಳಹದಿಯಾಗಿರಬೇಕು. Spirituality is entirely different from external rituals. ಹೊರಗಿನ ಆಚಾರ ವಿಚಾರಗಳು ಎಂದಿಗೂ ಆಧ್ಯಾತ್ಮಿಕತೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಆಧ್ಯಾತ್ಮಿಕತೆಯ ವಿಕಾಸ ಅಂತರಂಗದಲ್ಲಿ ಆಗಲಿಕ್ಕೆ ಪೂರಕವಾಗಿ ಹೊರಗಿನ ಆಚಾರ ವಿಚಾರಗಳು ಇರಬೇಕು ಅಷ್ಟೇ. ಇವತ್ತು ಯಾಕೆ ನಮ್ಮ ಮಕ್ಕಳಿಗೆ ಈ ಒಂದು ನಮ್ಮ ಸಂಪ್ರದಾಯದ ಮೇಲೆ, ನಮ್ಮ ಸಂಸ್ಕಾರಗಳ ಮೇಲೆ, ನಮ್ಮ ಆಚಾರ ವಿಚಾರಗಳ ಮೇಲೆ ಅಸಡ್ಡೆ ಅಂತ ಕೇಳಿದರೆ, ನಾವು ಇದನ್ನು ನಮ್ಮ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇಲ್ಲ. ಆಧ್ಯಾತ್ಮಿಕತೆ ಅಂದರೆ ಏನು ಅಂತ ನಮ್ಮ ಮಕ್ಕಳಿಗೆ ಕಲಿಸ್ಕೊಡ್ತಾ ಇಲ್ಲ. ಆಧ್ಯಾತ್ಮಿಕತೆ ಅಂತಂದರೆ ಅಂತರಂಗದ ಶ್ರೀಮಂತಿಕೆ. Spirituality is nothing but inner richness. ಇದನ್ನು ನಾವು ತಿಳ್ಕೊಳ್ತಿಲ್ಲ. ಸತ್ಯವನ್ನೇ ಹೇಳುವುದು, ಪ್ರಾಮಾಣಿಕವಾಗಿ ಬಾಳುವುದು, ಪರೋಪಕಾರವನ್ನು ಮಾಡುವುದು, ಎಲ್ಲ ಮಾನವರನ್ನು ಕೂಡ ತನ್ನಂತೆಯೇ ಪ್ರೀತಿಸುವುದು, ಮಾನವತ್ವವನ್ನು ಪರಿಪೂರ್ಣವಾಗಿ ವಿಕಾಸ ಮಾಡಿಕೊಳ್ಳುವುದು, ಅಂತಃಸಾಕ್ಷಿಗೆ ಅನುಗುಣವಾಗಿ ಬಾಳುವುದು, ಇವೆಲ್ಲವೂ ಕೂಡ ಮನುಷ್ಯನ ಅಂತರಂಗದಲ್ಲಿ ಇರಬೇಕಾಗಿರ್ತಕ್ಕಂತಹ ಮೌಲ್ಯಗಳು. ಈ ಮೌಲ್ಯಗಳು ಜಾಗೃತವಾದಾಗ ಮನುಷ್ಯನ ಅಂತರಂಗದಲ್ಲಿ ಆ ಅಂತರಂಗದ ಶ್ರೀಮಂತಿಕೆ ಜಾಸ್ತಿ ಆಗುತ್ತದೆ. ಈ ಅಂತರಂಗದ ಶ್ರೀಮಂತಿಕೆಯೇ ಆಧ್ಯಾತ್ಮಿಕತೆಯಾಗಿದೆ.
ಈಗ ಹೇಳಿ ನೋಡಿ, ಇಲ್ಲಿ ಮಂದಿರ ಇದ್ದಾಳೆ, ಅವಳಿಗೆ ಬೇಡವಾ ಆಧ್ಯಾತ್ಮಿಕತೆ? ಬೇಡ ಓದುವಾಗ ಬೇಡವಾ? ಬೇಕು ತಾನೆ. ಪ್ರತಿಯೊಂದು ಮಕ್ಕಳಿಗೂ ಕೂಡ ಆಧ್ಯಾತ್ಮಿಕತೆ ಎನ್ನುವುದು 5 ವರ್ಷ ನಂತರ ಬೆಳೆಯಬೇಕು. ಬೆಳೆದರೇನೆ ಅವರು ಮನುಷ್ಯರಾಗುವುದು, ಬೆಳೆದರೇನೆ ಅವರು ತನ್ನ ಜೀವನದ ದೈಹಿಕ, ಆ ಮಾನಸಿಕ, ಬೌದ್ಧಿಕ, ಆಧ್ಯಾತ್ಮಿಕ ಜ್ಞಾನವನ್ನು, ಆ ಸಂಪತ್ತನ್ನು, ಆ ಶಕ್ತಿಯನ್ನು ತನಗೆ, ತನ್ನ ಕುಟುಂಬಕ್ಕೆ, ಸಮಾಜಕ್ಕೆ ವಿನಿಯೋಗ ಆಗುವಂತೆ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗುವುದು. ಒಬ್ಬ ವ್ಯಕ್ತಿಯ ಅಂತರಂಗದಲ್ಲಿ ಅಂತರಂಗದ ಶ್ರೀಮಂತಿಕೆ ಇಲ್ಲ ಅಂತ ಆದರೆ ಆ ವ್ಯಕ್ತಿ ಬಾಹ್ಯ ಶ್ರೀಮಂತಿಕೆಯನ್ನು ಎಂದಿಗೂ ಕೂಡ ಸಮಾಜಕ್ಕೆ ಸದ್ವಿನಿಯೋಗ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯ ಪ್ರಪಂಚದಲ್ಲಿ ಬಾಹ್ಯ ಶ್ರೀಮಂತಿಕೆ ಇರ್ತದೆ, ಅಂತರಂಗ ಶ್ರೀಮಂತಿಕೆ ಇರ್ತದೆ. ಕೆಲವರಿಗೆ ಎರಡೂ ಇರ್ತದೆ, ಕೆಲವ್ರಿಗೆ ಒಂದು ಜಾಸ್ತಿ ಇರ್ತದೆ, ಕೆಲವ್ರಿಗೆ ಒಂದು ಕಮ್ಮಿ ಇರ್ತದೆ. ಯಾವುದು ನಿಜವಾದ ದೃಷ್ಟಿಯಲ್ಲಿ ಜಾಸ್ತಿ ಅಂತ ಕೇಳಿದರೆ ಅಂತರಂಗದ ಶ್ರೀಮಂತಿಕೆ ಜಾಸ್ತಿ. ಯಾಕೆ ಅಂತ ಕೇಳಿದರೆ ಅಂತರಂಗದ ಶ್ರೀಮಂತಿಕೆ ಮನುಷ್ಯನಲ್ಲಿದ್ದಾಗ ಮಾತ್ರ ಆ ವ್ಯಕ್ತಿ ತನ್ನಲ್ಲಿರ್ತಕ್ಕಂಥ ಬಾಹ್ಯ ಶ್ರೀಮಂತಿಕೆಯನ್ನು ಕೇವಲ ತನಗಾಗಿ ಅಲ್ಲದೆ, ತನ್ನ ಕುಟುಂಬಕ್ಕಾಗಿ ಅಲ್ಲದೆ, ಸಮಾಜಕ್ಕೆ, ದೇಶಕ್ಕೆ, ರಾಷ್ಟ್ರಕ್ಕೆ, ವಿಶ್ವಕ್ಕೆ ಸದ್ವಿನಿಯೋಗ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲ, ಒಂದು ವೇಳೆ ಬಾಹ್ಯ ಶ್ರೀಮಂತಿಕೆ ಇಲ್ಲ, ಕೇವಲ ಅಂತರಂಗದ ಶ್ರೀಮಂತಿಕೆ ಇದೆ ಅಂತಾದರೆ ಅಂತಹ ವ್ಯಕ್ತಿಯಿಂದ ಸಮಾಜಕ್ಕೆ ಎಂದು ಉಪದ್ರವ ಆಗೋದಿಲ್ಲ. ಅವನು ತನ್ನಲ್ಲಿರ್ತಕ್ಕಂತಹ ಆ ಸೀಮಿತವಾದ ಚೌಕಟ್ಟಿನ ಒಳಗೆಯೇ ತನ್ನ ಆಂತರಿಕ ಶ್ರೀಮಂತಿಕೆಯನ್ನು ಬಳಸಿಕೊಂಡು 4 ಜನರ ಬದುಕಿಗೆ ಬೆಳಕಾಗುವಂತೆ ಬಾಳಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಈ ಜಗತ್ತಿನ ಸುಖ, ಶಾಂತಿ, ಸಮೃದ್ಧಿ, ಸಾಮರಸ್ಯತೆ, ಆ ಮಾನವತ್ವ ಎಲ್ಲ ಅಡಗಿರುವುದು ಮನುಷ್ಯನ ಅಂತರಂಗದ ಶ್ರೀಮಂತಿಕೆಯಲ್ಲಿ. ಆ ಅಂತರಂಗದ ಶ್ರೀಮಂತಿಕೆಯೇ ಆಧ್ಯಾತ್ಮಿಕತೆ. ಇದು ನಮ್ಮ ಭಾರತೀಯ ಸಂಸ್ಕೃತಿ ಹೇಳ್ತಕ್ಕಂಥದ್ದು. ಆದ್ದರಿಂದ ಮಕ್ಕಳನ್ನು ನಾವು ಬೆಳೆಸಬೇಕಾಗಿದ್ದು ಆಧ್ಯಾತ್ಮಿಕತೆಯನ್ನ. ಆಧ್ಯಾತ್ಮಿಕತೆ ಬೆಳೆದಾಗ ಮಾತ್ರ ನಿಮ್ಮ ಮಕ್ಕಳು ವೈಯಕ್ತಿಕ ಉನ್ನತಿಯನ್ನ, ಕುಟುಂಬದ ಕ್ಷೇಮವನ್ನ, ಸಮಾಜದ ಹಿತವನ್ನ, ದೇಶದ ಅಭಿವೃದ್ಧಿಯನ್ನ, ವಿಶ್ವದ ಕಲ್ಯಾಣವನ್ನ ತನ್ನ ಜೀವನದಲ್ಲಿ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ.